Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಈಗಾಗಲೇ ಏನು ಆ, ಆಲಮಟ್ಟಿಯಲ್ಲಿ ನಡೆದಿರ್ತಕ್ಕಂತಹ ಸಭೆಯನ್ನು ಈಗಾಗಲೇ ಎಲ್ಲ ಶಾಸಕರು, ಆ, ಏನು ವಿಜಯಪುರ ಜಿಲ್ಲೆಯ ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು ಮತ್ತು ಆ, ಸಚಿವರುಗಳು ಎಲ್ಲರ ಮಧ್ಯೆ ಜೆಡಿಎಸ್ ನ ಶಾಸಕರಾದಂತಹ ರಾಜುಗೌಡ ಪಾಟೀಲ್ರು ದೇವರಹಿಪ್ಪರಗಿ ಮತಕ್ಷೇತ್ರದವರು ಕೂಡ ಆ, ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ರು. ಸರ್, ಏನಂದ್ರು ಸರ್?
ಸರ್, ಬುಧಾ ಪಿರಾಪುರ್ ಏತ್ ನೀರಾವರಿ ಅಂತೂ ಡಿ ಪಿ ಆರ್ ಆಗಿದೆ, ಡಿ ಪಿ ಆರ್ ನಡೆದದ. ಡಿ ಪಿ ಆರ್ ಮುಗಿದ ತಕ್ಷಣ ಬೋರ್ಡಿಗೆ ಕಳಿಸಿ ಟೆಂಡರ್ ಮಾಡ್ತೀವಿ ಅನ್ನೋಂತ ಆಶ್ವಾಸನ ಕೊಟ್ಟಿದ್ದಾರೆ. ಅದನ್ನ ಮತ್ತು ನಮ್ಮ ಜಿಲ್ಲಾ ಸಚಿವರು, ನಮ್ಮ ಉಸ್ತುವಾರಿ ಸಚಿವರು
ಉಸ್ತುವಾರಿ ಸಚಿವರು ಕೂಡ ಬಗ್ಗೆ ಚರ್ಚೆ ಆಗಿತ್ತು ಲಾಸ್ಟ್ ಟೈಮ್, ತಾವು ಕೂಡ ಪ್ರತಿಭಟನೆಯಲ್ಲಿ ಇದ್ರಿ.
ಅವರು ಅವ್ರು ಬಂದಾಗ ಅವರೇ ಮಾತು ಕೊಟ್ರು ನಮಗ, ಆರು ತಿಂಗಳದಿಂದ ಒಂಬತ್ತು ತಿಂಗಳೊಳಗೆ ನಾ ಮುಗಿಸ್ಕೊಡ್ತೀನಿ ಅನ್ನೋಂಥದ್ದು. ಅದೇ ರೀತಿ ಅದ್ರ ಬಗ್ಗೆ ಮತ್ತೆ ಒಳ್ಳೆ ಪ್ರಸ್ತಾವನೆ ಮಾಡೋದು ಬೇಡ, ಹೆಂಗು ಜವಾಬ್ದಾರಿ ತಗೊಂಡ್ರೆ ಕೆಲಸ.
ಅಲ್ಲ, ಡಿ ಕೆ ಡಿ ಕೆ she ಅವ್ರು ಏನಂದ್ರು?
ಡಿ ಕೆ she ಅವ್ರ ಇದ್ರ ಬಗ್ಗೆ ಬಹಳ ಕಾನ್ಶಿಯಸ್ ಅದಾರ.
ಆಸಕ್ತರಿದ್ದಾರೆ.
ಮೊದ್ಲೇ ಡಿ ಪಿ ಆರ್ ಮಾಡಕ್ ಬರ್ತಿದ್ರು ರೈತರು ಹೋರಾಟ ಮಾಡೋಕಿನ ಪೂರ್ವದಾಗಿನೇ ನನ್ನ ಲೆಟರ್ ಮ್ಯಾಗ ಡಿ ಪಿ ಆರ್ ಮಾಡಿ ಬೋರ್ಡಿಗೆ ಕಳ್ಸತ್ ಹೇಳಿದ್ರು ಎಮ್ ಡಿಗೆ. ನಾನು ರಿಕ್ವೆಸ್ಟ್ ಮಾಡಿದ್ದೆ, ಹನ್ನೊಂದು ನೂರ ಎಂಬತ್ತು ಕೋಟಿ ಖರ್ಚು ಮಾಡಿ ಹಿಂದಿನ ಸರ್ಕಾರ ಮಾಡಿದೆ. ಈಗ ನಾವು ನೂರ ಐವತ್ತು ಅರವತ್ತು ಕೋಟಿ ಕೊಟ್ರ ಬರುವಂತದ್ ಏನ್ ಅಂದ್ರ ರೈತರಿಗೆ ಇಪ್ಪತ್ತೊಂದ್ ಸಾವಿರ ಎಕರೆ ಐವತ್ ಹೆಕ್ಟ್ರು ಅನುಕೂಲ ಆಗ್ತದ. ನೀರಾವರಿ ಇದ್ರಿಂದ ತಾವು ಪಕ್ಷ ಪಾರ್ಟಿ ನೋಡ್ಬಾರ್ದು, ಮಾಡ್ಬೇಕಂದ ಒಪ್ಕೊಂಡು ಡಿ ಪಿ ಆರ್ ಮಾಡಕ್ ಬರ್ತಿದ್ರು.
ಆ ಭಾಗದ ಜನರಿಗೆ, ತಾಳಿಕೋಟೆ ಭಾಗದ ಸುಮಾರು ನೂರಾರು ಹಳ್ಳಿಗಳು ಅಲ್ಲಿ ಇದು ಆಗ್ತದೆ. ಆ ಜನರಿಗೆ ಏನ್ ಹೇಳಕ್ ಬಯಸ್ತೀರಿ ಇದ್ರ ಕುರಿತಾಗಿ? ಯಾವ ರೀತಿ ಭರವಸೆ ಮೂಡಿಸ್ತಾರೆ?
ಸರ್, ಬರುವಂತ ದಿನಮಾನದಾಗ ನಾವ್ ಅದನ್ನ ಮುಗಿಸ್ಕೊಡ್ತೇವೆ.
ನಿಮ್ಮ ಮತಕ್ಷೇತ್ರವೂ ಕೂಡ ಅಷ್ಟು ಇದೆ, ಕೂಡ ಸಪೋರ್ಟ್
ಏ ನಂದೇ ಮತಕ್ಷೇತ್ರ ರೀ ಅದು, ನಂದೇ ಮತಕ್ಷೇತ್ರ, ನಂದೇ ನಂದೇ ಮತಕ್ಷೇತ್ರ, ನನ್ ಜವಾಬ್ದಾರಿ ಅದ, ಅದು ಮಾಡಿಸ್ಕೊಡುವಂತ ಕೆಲಸ ನಾ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳಿದ್ದೆ, ಮಾಡಿಸ್ತೀವಿ.
ಎಪ್ಪತ್ತು ಪರ್ಸೆಂಟ್ ಸಾರಿ ಹೇಳಿ.
ಅದೇ ರೀತಿ ನಮ್ಮ ಇನ್ನೊಂದು ಸಮಸ್ಯೆ ಅಂದ್ರ ಮೊನ್ನೆ ಅತಿಯಾದ ಮಳೆಯಾಗಿ ಅತಿವೃಷ್ಟಿಯಾಗಿ ದೋಣಿ ಪ್ರವಾಹದಲ್ಲಿ ಏನು ನುಕ್ಸಾನ್ ಆಗ್ಯದ, ರೈತರು ಬೀಜ ಗೊಬ್ಬರ ಸಹಿತ ನುಕ್ಸಾನ್ ಆಗ್ಯದ. ನಾ ಸದನದಾಗೂ ಅದ್ರ ಬಗ್ಗೆ ಮಾತಾಡಿದ್ದೆ, ಅದನ್ನು ಪರಿಹಾರ ಕೊಡುವಂತದ್ ಮಾಡ್ರಿ ಅನ್ನೋಂಥದ್ದು ನನ್ನ ಮನವಿ ಅವ್ರಿಗೆ.
ಹೌದು,
ಯಾಕಂದ್ರೆ ರೈತರು ಸಂಕಷ್ಟದಾಗ ಅದಾರ. ದೋಣಿ ಪ್ರವಾಹ ಬಂದು ಆ ಇದ್ದು ಬೀಜ ಗೊಬ್ಬರ ಸಹಿತ ನುಕ್ಸಾನ್ ಆಗಿ
ದೋಣಿ ಪ್ರವಾಹ ಬಂದಿದೆ ಆಯ್ತು. ಪ್ರತಿ ಸಲನು ಏನು ಇದು ಹೇಳ್ದಂಗೆ ನೀರಾವರಿ ನೋಟಿಫಿಕೇಶನ್ ಆಗ್ಬೇಕು ಅಂತ ಇವ್ರು ಅನ್ನೋರು, ಅವ್ರು ಹೇಳೋ ಬರೀ ಇದು ಆಶ್ವಾಸನೆಗಳು ಕೊಡ್ತಾ ಇದ್ರು. ದೋಣಿ ಬಗ್ಗೆ ಯಾರು ದನಿ ಎತ್ತಿರ್ಲಿಲ್ಲ. ತಾವು ಕೂಡ ಇದ್ರ ಬಗ್ಗೆ ಮಾತಾಡಿದ್ರಿ ನಿಜ.
ಸದನ
ಆದ್ರೆ ಇದು ಇಂಪ್ಯಾಕ್ಟ್ ಯಾವಾಗ ಆಗುತ್ತೆ? ದೋಣಿದು ಹೂಳೆತ್ತುವಂತ ಕಾರ್ಯಕ್ರಮ ಆಗಬೇಕಲ್ಲ, ಆ ನಿಟ್ಟಲ್ಲಿ ಯಾವ ರೀತಿ ಆಗೋದಂತ?
ಆಗ್ಬೇಕು, ಹೂಳು ಎತ್ತುವಂತ ಕಾರ್ಯಕ್ರಮ ಆಗ್ಬೇಕು. ಎಲ್ಲಿ ಬ್ರಿಡ್ಜಸ್ ತೆಳಗಾಗ್ಯಾವ, ಆ ತೆಳಗಿದ್ರು ಡೋಣಿ ಮ್ಯಾಗ ಹಾರಿ ಸೈಡ್ ಹೋಗ್ಬಿಡ್ತದ. ಅದು ಬ್ರಿಡ್ಜ್ಗಳು ಎತ್ತರ ಹಾಕ್ಬೇಕು. ಸಣ್ಣ ಸಣ್ಣ ಬ್ರಿಡ್ಜ್ಗಳು ಎಲ್ಲೆಲ್ಲಿ ಅದಾವು, ದೊಡ್ಡ ಬ್ರಿಡ್ಜ್ ಅದಾವು, ಎತ್ತರಕ್ಕ ಎತ್ತರಿಸ್ಬೇಕು. ಅದೇ ರೀತಿ ಹೂಳು ತೆಗೆಯುವಂತ ಕೆಲಸ ಆಗ್ಬೇಕು. ಕೆಲವೊಂದ್ ಕಡೆ ಬಾಳ ಇದ್ದಲ್ಲಿ ಒಂದು ತಡೆಗೋಡೆಗಳನ್ನ ನಿರ್ಮಾಣ ಮಾಡಿದ್ರ
ನೀವು ನೀವು ತುಂಬಾ ಅತಿ ಹತ್ತಿರದಿಂದ ಡೋಣಿ ಪ್ರವಾಹವನ್ನ ನೋಡಿದ್ದೀರಿ ಮತ್ತು ಅನುಭವಿಸಿದ್ದೀರಿ. ಹಾಗಾಗಿ dkshivakumar ಅವರಿಗೆ ಇದ್ರ ಬಗ್ಗೆ ಒಂದು ಮ್ಯಾಪ್ ಕೊಟ್ಟು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟು, ಇದು ಪಿಕ್ಚರ್ ಈ ಈ ರೀತಿ ಇದೆ ಸರ್, ಇದು ಸುಮಾರು ಒಂದೂರ ಎಂಬತ್ತೆರಡು ಎಂಬತ್ತೊಂಬತ್ತು ಕಿಲೋಮೀಟರ್ ವಾಸ್ತವ ಹರಿಯುತ್ತೆ. ಸೊ ಅದನ್ನ ತಾವು ಏನಂತ ಹೇಳಿದ್ರಿ?
ಸರ್ ಸರ್ ನಾನು ಹೇಳ, ನಾನು ಈಗ ಆಡಳಿತ ಪಕ್ಷದ ಮೇಲೆ ಅಲ್ಲ, ವಿರೋಧ ಪಕ್ಷದಲ್ಲಿ ಇಲ್ಲಿ ಹೇಳ್ತೀನಿ ಕೇಳ್ರಿ, ನನ್ಗ ಹಂತ ಹಂತವಾಗಿ ಕೆಲಸ ಮಾಡ್ಕೋಬೇಕಾಗ್ಯದ.
ಹೌದು ಸರ್, ತಾವು ವಿರೋಧ ಪಕ್ಷದಲ್ಲಿದ್ರು ಕೂಡ ಹಾ,
ಯಾಕಂದ್ರೆ ಇಂಪಾರ್ಟೆಂಟ್ ಕೆಲಸ ನನ್ ಜನರಿಗೂ ನಾನು ಮುಟ್ಬೇಕಾಗ್ಯದ. ಸುಮ್ನೆ ಹೀರೋ ಆದ್ರ ನನ್ ಕೆಲಸ ಆಗುದಿಲ್ಲ, ಅದಕ್ಕ ಮಾಡ್ಬೇಕತ್ತೀವಿ.
ಅದು ವಾಸ್ತವ ಸ್ಥಿತಿಯಲ್ಲಿ ಕೆಲಸ ಮಾಡ್ಬೇಕು ಅಂತೀರಿ ನೀವು.
ಈ ಬುಧಾಳ್ ಪಿರಾಪುರ್ ಈಗ ಒಂದ್ ಹಂತಕ್ ತಂದಿವಿ, ಅದು ಮುಗೀತದ.
ಆ, ಈ- ಆಮೇಲೆ ಡೋಣಿ ಕೈ ಹಾಕಿ.
ಆಮ್ಯಾಗ ಇದನ್ನ ತಗೋತೀವಿ, ಇದನ್ನು ಮಾಡಿಸ್ತೀವಿ.
ಇದಿಷ್ಟು ನಮ್ ಜೊತೆ ರಾಜುಗೌಡ ಪಾಟೀಲ್ರು ಕೂಡ ಬಹಳ ಆ, ಸ್ಪಷ್ಟವಾಗಿ ಹೇಳಿದ್ರು. ಏನಂತಂದ್ರೆ ಆ, ಒಟ್ನಲ್ಲಿ ನಾವು ಮಾಡತಕ್ಕಂಥ ಏನು ಕೆಲಸ ಇದೆ ಅದನ್ನ ತುಂಬಾ ಒಂದು ವ್ಯವಸ್ಥಿತ ರೀತಿಯಲ್ಲಿ ಹಂತ ಹಂತವಾಗಿ ಮಾಡ್ತಾ ಇದೀವಿ. ಇದಕ್ಕೆ dkshivakumar ಅವರು, ಸಿಎಂ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಪೀರಾಪುರ್ ಏತ್ ನೀರಾವರಿ ಕುರಿತಾಗಿ ನಾವು ಆದಷ್ಟು ಬೇಗನೆ ಒಂದು ಟೆಂಡರ್ ಪ್ರಕ್ರಿಯೆಯನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ, ಅದರ ಜೊತೆಗೆ ಡೋಣಿಯ ಒಂದು ಸಮಸ್ಯೆ ಮುಂಬರುವ ದಿನಗಳಲ್ಲಿ ತೆಗೆದುಕೊತೀನಿ ಅಂತಕ್ಕಂಥದ್ದು ನಮ್ಮ ಜೋಡಿ ದೇವರಹಿಪ್ಪರಗಿ ಶಾಸಕ ಆ, ಅದ್ರ ಬಗ್ಗೆ ಕೆಲಸನೂ ಪ್ರಾರಂಭ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಒಟ್ಟಿನಲ್ಲಿ ದೇವರಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ರು ಕೂಡ ಎಲ್ಲ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇವತ್ತಿನ ಈ ಉದಾಹರಣೆ. Sayankala Express, Almatti.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.